ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಅನ್ನಭಾಗ್ಯ ಯೋಜನೆಯ 15 ಕೆಜಿ ಅಕ್ಕಿ ಯಾವ ದಿನಾಂಕದಿಂದ ಮತ್ತು ಯಾವ ತಿಂಗಳಿಂದ ನಿಮಗೆ ಕೊಡ್ತಾರಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ನವೆಂಬರ್ ತಿಂಗಳ ಅಕ್ಕಿ ಹಣ ನಿಮಗೆ ಇನ್ನೂ ಬಂದಿಲ್ಲ ಅಂದರೆ ನಿಮಗೂ ಕೂಡ ಯಾವಾಗ ಜಮಾ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಈಗಾಗಲೇ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ Annabhagya Yojane ನವೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ನವೆಂಬರ್ ತಿಂಗಳ ಅಕ್ಕಿ ಹಣ ಈಗಲೇ ಎಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂದರೆ ಒಂದು 70 to 80% ಫಲಾನುಭವಿಗಳಿಗೆ ಈಗಾಗಲೇ ಅನ್ನಭಾಗ್ಯ ಯೋಜನೆ ನವೆಂಬರ್ ತಿಂಗಳ ಅಕ್ಕಿ ಹಣ ಜಮಾ ಆಗಿದೆ. ಇನ್ನುಳಿದ ಫಲಾನುಭವಿಗಳು ಕೂಡ ಇದೇ ಮಾರ್ಚ್ 15 ತಾರೀಕು ಒಳಗಡೆ 100ಕ್ಕೆ 100% ಖಂಡಿತವಾಗಿ ಜಮಾ ಆಗಿ ಆಗುತ್ತದೆ. ಯಾವುದೇ ರೀತಿ ವರಿ ಮಾಡೋಕ್ಕೆ ಹೋಗಬೇಡಿ. ಈಗಾಗಲೇ ಒಂದು 70 to 80% ಫಲಾನುಭವಿಗಳಿಗೆ ಅನ್ನಭಾಗ್ಯ ಯೋಜನೆ ನವೆಂಬರ್ ತಿಂಗಳ ಅಕ್ಕಿ ಹಣ ಜಮಾ ಆಗಿದೆ. ಇನ್ನುಳಿದ 20% ಫಲಾನುಭವಿಗಳು ಕೂಡ ಇದೇ ಮಾರ್ಚ್ ಎಂಡ್ ಒಳಗಡೆ ಅಥವಾ ಇದೇ ಮಾರ್ಚ್ 20ನೇ ತಾರೀಕು ಅಥವಾ 15 ತಾರೀಕು ಒಳಗಡೆ 100ಕ್ಕೆ 100% ನಿಮ್ಮ ಖಾತೆಯು ಕೂಡ ಬಂದೇ ಬರ್ತದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇದು ನವೆಂಬರ್ ತಿಂಗಳ ಅಕ್ಕಿ ಹಣ ಬಂತು ನಮಗೆ, ಇನ್ನು ಡಿಸೆಂಬರ್ ತಿಂಗಳದು ಮತ್ತು ಜನವರಿ ತಿಂಗಳದು ಇದೇ ಮಾರ್ಚ್ ಎಂಡ್ ಒಳಗಡೆ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಒಳಗಡೆ 100ಕ್ಕೆ 100% ಜಮಾ ಮಾಡ್ತೇವೆ ಅಂತ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಆದ ಕಾರಣ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ, ಇನ್ನು ಸರ್ಕಾರದಿಂದ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಂತ ನಾನು ತಿಳಿಸ್ಕೊಡುತ್ತೇನೆ. ಸೊ ಸದ್ಯಕ್ಕೆ ಈ ಮಾಹಿತಿ ಬರ್ತಾ ಇದೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಫೆಬ್ರವರಿ ತಿಂಗಳ ಹಣ ಮತ್ತು ಮಾರ್ಚ್ ತಿಂಗಳ ಅಕ್ಕಿ ಹಣ ಬರಲ್ವ ಅಂತ ನೀವು ಕೇಳಬಹುದು. ಇಲ್ಲ ಸ್ನೇಹಿತರೆ, ಮೊನ್ನೆ ರಾಜ್ಯ ಸರ್ಕಾರ ಒಂದು ಚೇಂಜಸ್ ಮಾಡಿದೆ. ಅದೇನೆಂದರೆ ಇನ್ನು ಮುಂದೆ ಅಂದರೆ ಫೆಬ್ರವರಿ ತಿಂಗಳು ಹಿಡಿದು ನಿಮಗೆ ಅಕ್ಕಿ ಹಣ ಬರಲ್ಲ, ಅಂದರೆ ಪ್ರತಿ ತಲಾ ವ್ಯಕ್ತಿಗೆ 10 ಕೆಜಿ ಅಂತೆ ಅಕ್ಕಿನೇ ಕೊಡ್ತೇವೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ತಮ್ಮನೇನಲ್ಲಿ 15 ಕೆಜಿ ಅಕ್ಕಿ ಹಾಕಿದ್ದೀರಿ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಫೆಬ್ರವರಿ ತಿಂಗಳ ಅಕ್ಕಿ ಹಣ ನಿಮಗೆ ಬಂದಿಲ್ಲ ಮತ್ತು ಫೆಬ್ರವರಿ ತಿಂಗಳ ಅಕ್ಕಿ ನಿಮಗೆ ಕೊಟ್ಟಿದ್ದಾರೆ ಈಗಾಗಲೇ. ಆದ ಕಾರಣ ಫೆಬ್ರವರಿ ತಿಂಗಳು ಕೂಡ ಹಣ ಬರಲ್ಲ, ಅದು ಅಕ್ಕಿನೇ 5 ಕೆಜಿ ಬರುತ್ತದೆ. ಮತ್ತು ಮಾರ್ಚ್ ತಿಂಗಳಲ್ಲಿ ರಾಜ್ಯ ಸರ್ಕಾರದಿಂದ 5 ಕೆಜಿ ಮತ್ತು ಕೇಂದ್ರ ಸರ್ಕಾರದಿಂದ 5 ಕೆಜಿ, ಒಟ್ಟು 10 ಕೆಜಿ ಆಯಿತು. ಇನ್ನು ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಅಕ್ಕಿ ಹಣ ಕೂಡ ಬಂದಿಲ್ಲ ಮತ್ತು ಅಕ್ಕಿ ಕೂಡ ಬಂದಿಲ್ಲ, ಓನ್ಲಿ 5 ಕೆಜಿ ಅಕ್ಕಿ ಮಾತ್ರ ಬಂದಿದೆ ಅಲ್ವಾ. ಆದ ಕಾರಣ ಫೆಬ್ರವರಿ ತಿಂಗಳು ನಿಮಗೆ ಅಕ್ಕಿ ಹಣ ಬರಲ್ಲ, ಓನ್ಲಿ ಅಕ್ಕಿ ಮಾತ್ರ ಬರುತ್ತದೆ. ಫೆಬ್ರವರಿ ತಿಂಗಳು 5 ಕೆಜಿ ಮತ್ತು ಮಾರ್ಚ್ ತಿಂಗಳು 10 ಕೆಜಿ ಕೂಡಿಸಿದರೆ ಒಟ್ಟು 15 ಕೆಜಿ ಆಗುತ್ತಲ್ವ. ಆದ ಕಾರಣ ಈ ತಿಂಗಳು ನಿಮಗೆ ಅಂದರೆ ಮಾರ್ಚ್ ತಿಂಗಳು ನಿಮ್ಮ ರೇಷನ್ ಅಂಗಡಿಯಲ್ಲಿ ಏನು ರೇಷನ್ ಕೊಡ್ತಾರೆ ನೋಡಿ, ಅವಾಗ 100ಕ್ಕೆ 100% 15 ಕೆಜಿ ಅಕ್ಕಿ ಕೊಡಲೇಬೇಕು ಸ್ನೇಹಿತರೆ. ಆದ ಕಾರಣ ಪ್ರತಿಯೊಬ್ಬರು ನಿಮ್ಮ ರೇಷನ್ ಅಂಗಡಿಯಲ್ಲಿ 15 ಕೆಜಿ ಅಕ್ಕಿಯನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಇದಿಷ್ಟು annabhagya Yojane 15 ಕೆಜಿ ಅಕ್ಕಿ ಯಾವ ದಿನಾಂಕದಂದು ಮತ್ತು ಯಾವ ತಿಂಗಳಂದು ಬರ್ತದೆ ತಿಳಿಸಿಕೊಟ್ಟಿದ್ದೇನೆ. ಇದೇ ತಿಂಗಳಲ್ಲಿ 100ಕ್ಕೆ 100% ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿ ನಿಮಗೆ ಖಂಡಿತವಾಗಿ ಕೊಟ್ಟೇ ಕೊಡ್ತಾರೆ. ಮತ್ತು ಈಗ ನವೆಂಬರ್ ತಿಂಗಳ ಅಕ್ಕಿ ಹಣ ಕೂಡ ಆಲ್ಮೋಸ್ಟ್ ಎಲ್ಲರಿಗೂ ಜಮಾ ಆಗಿದೆ. ಇನ್ನೂ ನಿಮಗೆ ಜಮಾ ಆಗಿಲ್ಲ ಅಂದರೆ ಇದೇ ಮಾರ್ಚ್ ಎಂಡ್ ಒಳಗಡೆ 100ಕ್ಕೆ 100% ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.